ಎಲ್ಲ ಕೇಳುಗರಿಗೂ ನನ್ನ ನಮಸ್ಕಾರ. ಇಂದು ನಾನು ನಿಮ್ಮೊಂದಿಗೆ ಒಂದು ವಿಷಯವನ್ನು ಕಥೆಯ ಮೂಲಕ ಹಂಚಿಕೊಳ್ಳಲು ಬಂದಿದ್ದೇನೆ. ಅದೇನೆಂದರೆ ನೋಡೋಣ ಬನ್ನಿ. ಭರತಖಂಡ ಎಂಬ ಒಂದು ಊರಿನಲ್ಲಿ ನರಿ ಎಂಬ ಒಬ್ಬ ರಾಜನು ಆಡಳಿತಗಾರನಾಗಿರುತ್ತಾನೆ. ಹಾಗೆಯೇ ಈ ಭರತಖಂಡದಲ್ಲಿ ಕುರಿಗಳೆಂಬ ಪ್ರಜೆಗಳಿರುತ್ತಾರೆ. ರಾಜನಿಗೆ ಪ್ರಜೆಗಳ ಮೇಲೆ ಎಲ್ಲಿಲ್ಲದ ಪ್ರೀತಿ, ಅಪಾರ ಗೌರವ. ಹೀಗಿರುವಾಗ ಒಂದು ದಿನ ಈ ಊರಲ್ಲಿ ಚುನಾವಣೆಯ ಸಮಯ ಹತ್ತಿರ ಬರುತ್ತದೆ. ಪ್ರಚಾರಕ್ಕೆಂದು ನರಿಯು ಕುರಿಗಳ ಮನೆ ಮನೆಯ ಬಾಗಿಲಿಗೆ ಬಂದು ಹೇಳುತ್ತದೆ, ಏನೆಂದರೆ, ನನ್ನನ್ನು ಈ ಚುನಾವಣೆಯಲ್ಲಿ ಗೆಲ್ಲಿಸಿದರೆ ಪ್ರತಿಯೊಬ್ಬರಿಗೂ ನಾನು ಉಣ್ಣೆಯ ಬಟ್ಟೆ ಕೊಡುತ್ತೇನೆ ಎಂದು ಹೇಳುತ್ತದೆ. ಈ ಭರವಸೆಯನ್ನು ಕೇಳಿದ ಕುರಿಗಳ ಖುಷಿಗೆ ಮಿತಿಯೇ ಇಲ್ಲದಂತಾಗುತ್ತದೆ. ಹೀಗೆ ಖುಷಿಯಲ್ಲಿರುವಾಗ ದಿನ ಕಳೆದಂತೆ ಫಲಿತಾಂಶದ ದಿನ ಬಂದೇ ಬಿಡುತ್ತದೆ. ನರಿಯು ಗೆಲ್ಲುತ್ತದೆಯೋ ಅಥವಾ ಸೋಲುತ್ತದೆಯೋ? ಹೌದು, ನರಿಯು ಗೆದ್ದು ಅಧಿಕಾರವನ್ನು ಕೈಗೆ ತೆಗೆದುಕೊಳ್ಳುತ್ತದೆ. ನರಿಯು ಅಧಿಕಾರವನ್ನು ಕೈಗೆ ತೆಗೆದುಕೊಂಡ ನಂತರ ಕುರಿಗಳ ಮೈಯೆಲ್ಲ ಬೋಳಾಗಿರುತ್ತದೆ. ಮತ್ತು ನುಡಿದಂತೆ ನಡೆದ ಆಡಳಿತಗಾರ ಎಂಬ ಘನತೆಯನ್ನು ನರಿಯು ಗಿಟ್ಟಿಸಿಕೊಂಡು ಉಲನ್ ಬಟ್ಟೆಯನ್ನು ಕುರಿಗಳಿಗೆ ತಲುಪುವಂತೆ ಮಾಡುತ್ತದೆ. ಇದನ್ನು ಕೇಳಿದ ನಿಮಗೆ ಏನೆನ್ನಿಸುತ್ತದೆ? ನಾವೆಲ್ಲರೂ ಆಚಾರವಂತರು, ವಿಚಾರವಂತರು ಮತ್ತು ಯೋಚನಾ ಶಕ್ತಿಯನ್ನು ಹೊಂದಿರುವಂಥವರು. ಮತ ಚಲಾಯಿಸುವುದು ನಮ್ಮೆಲ್ಲರ ಆಜನ್ಮಸಿದ್ಧ ಹಕ್ಕು. ನಿಮ್ಮ ಒಂದು ಮತದಿಂದ ಸರಿಯಾದ ವ್ಯಕ್ತಿಯನ್ನು ಆಯ್ಕೆ ಮಾಡುವ ಜವಾಬ್ದಾರಿ ನಿಮ್ಮದಾಗಿರುತ್ತದೆ. ಭರವಸೆಗಳು ಗೆಲ್ಲುವ ತನಕ ಮಾತ್ರ, ಆದರೆ ಅಭಿವೃದ್ಧಿ ಕೊನೆಯ ತನಕ. ಭರವಸೆಗಳು ಗೆಲ್ಲುವ ತನಕ ಮಾತ್ರ, ಆದರೆ ಅಭಿವೃದ್ಧಿ ಕೊನೆಯ ತನಕ. ನಮ್ಮ ಒಂದು ವೋಟ್ ನಮ್ಮ ಅಭಿವೃದ್ಧಿಗೆ ಕಾರಣವಾಗಿರುತ್ತದೆ. ಹಾಗಾಗಿ ಎಲ್ಲರೂ ಕೂಡ ಯೋಚಿಸಿ ಮತ ಚಲಾಯಿಸಿ. Vote for the right person. Thank you.